ನನ್ನ ಮತಕ್ಷೇತ್ರದ ಅರಬಗಟ್ಟೆ ಗ್ರಾಮದಲ್ಲಿ ಕಳೆದ 40 ವರ್ಷಗಳಿಂದ ಉಳುಮೆ ಮಾಡ್ತಾ ಇದ್ದ 49 ಎಕರೆ ಹಾಗೂ ಹರಳಹಳ್ಳಿ ಗ್ರಾಮದ 22 ಎಕರೆ ಗೋಮಾಳ ಜಮೀನನ್ನು ಕಂದಾಯ ಇಲಾಖೆ ಮತ್ತು ಬೆಸ್ಕಾಂ ಇಲಾಖೆ ಅಧಿಕಾರಿಗಳು ರಾತ್ರೋರಾತ್ರಿ ಸೋಲಾರ್ ಅಳವಡಿಕೆಗೆ ಖಾಸಗಿ ಕಂಪನಿಗೆ ಮಂಜೂರು ಮಾಡಿದ್ದು, ಇಂದು ಬೆಳಗಿನ ಜಾವ ಪೊಲೀಸ್ ಇಲಾಖೆಯ ರಕ್ಷಣೆ ಪಡೆದು ರೈತರ ಬೆಳೆಗಳನ್ನು ನಾಶ ಮಾಡಿ ರೈತರ ಮೇಲೆ ದಬ್ಬಾಳಿಕೆ ಮಾಡಿ ಜಮೀನು ವಶಪಡಿಸಿಕೊಳ್ಳಲು ಪ್ರಯತ್ನ ಮಾಡ್ತಾ ಇರುವ ವಿಷಯ ರೈತರು ನನ್ನ ಗಮನಕ್ಕೆ ತಂದ ತಕ್ಷಣ ಭೇಟಿ ನೀಡಿ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡರು.
ನಡಿ ಹೊರಗೆ, ನಡಿ ಹೊರಗೆ, ಎದ್ದು. ಏಯ್, ಎದ್ದು ಹೊರಗೆ. ಎದ್ದು ಹೊರಗೆ. ನಡಿ ಹೊರಗೆ. ನಡಿ ಹೊರಗೆ. ನಡಿ ಹೊರಗೆ. ನಡಿ ಹೊರಗೆ, ನಡಿ. ಯಾರು ರಕ್ಷಣೆ ಕೊಡೋಕೆ ಹೇಳ್ರಿ? ಯಾವನಿಗೆ ಪ್ರೈವೇಟ್ ಕಂಪನಿ ಮಾರಾಟ ಮಾಡಿದ್ರು ಗೊತ್ತಿದ್ದ? ಆಗಲ್ರಿ. DC ಅಲ್ಲ, ಅವ್ರ ಅಪ್ಪ ಬರ್ಲಿ. SP DC ಮಾತಾಡ್ತೀನಿ ಈಗ. ಎಷ್ಟು ಜನ ಮಾರಾಟ ಮಾಡಿದ್ ಕೇಳ್ತೀವಿ.
ಮಾತಾಡಂಗಿಲ್ರಿ ಗುರುವೆ.
ಏಯ್, ಹೆಂಗ್ ಹೇಳ್ತೀನಿ ನೋಡ್ಕೊಂತೀನಿ ನಾನು.
ಜೋರ ಯಾಕೆ ಮಾತಾಡ್ತೀಯ ಅಂತ ಕೇಳ್ತಾರೆ. ಅಲ್ಲ, ಜೋರ.
ಏ ಸರ್, ಬಡವ್ರ ಒಂದೊಂದ್ ಎಕರೆ ಎರಡೆರಡು ಎಕರೆ ಹೊಡ್ಕೊಂಡಿರ ಸರ್, 20, 25 ವರ್ಷ, 30 ವರ್ಷ.
ಜೀವನ ಮಾಡಲ್ರಿ, ವರ್ಷ ವರ್ಷ ಇದೇ ಬಂದು ನಮ್ದು.
ಯಾವ AC ಇಲ್ರಿ, AC ಅಲ್ಲ, ಯಾವ ಬಂದ್ರು ಬಿಡಲ್ಲ. ನೋಡ್ಸಿ ಹೇಳ್ತೀನಿ ಎಲ್ಲ. ಏ, ಯಾವ ಬರ್ತಾನೆ ಬರ್ಲಿ.
ಕರ್ಲೆ ಕರ್ಸಿನ್ ಬಿಡಿ ಸರ್.
ಏಯ್, ನಡಿ ಹೊರಗೆ. ಬುಕ್ಕಾಗೆಲ್ಲ ಮಾರಾಟ ಮಾಡ್ಕೊಂಡ್ರೆ ಸರ್. ಎತ್ತ. ಎದ್ದೇಳ್ತೀನಿ. ಎದ್ದು ನಡಿ ಹೊರಗೆ.
ಬರ್ರಿ, ಆ ಕಡೆ ಬರ್ರಿ, ಲೋನ್ ಬರ್ರಿ.
ಯಾವ್ದಾದ್ರು ಬರ್ರಿ ನೋಡಿ, ಏನಕ್ಕೋ ನಿಮಗೆ. ಈ ವಿಷಯ ಅಲ್ಲಿ ಅಂತ ಅಲ್ಲಿಗೆ ಹೋಯ್ತು.
ಇತ್ಲ ಬಾ ನಿಂಗೆ, ಇತ್ಲ ಬಾ ಅನ್ ಸರ್. ಮತ್ತೆ ಹೋಗ್ತಾರ ಸರ್. ಕಂಬ ಸರ್.
ನಡಿ ಹೇಳ್ತೀನಿ ಹೊರಗೆ.
ಅಲ್ಲ, ನಿಲ್ಸೋಣ ಬರ್ರಿ ಗುರು ಅದ್ನ.
ಅಲ್ಲಿ ರೈತರಿಗೆ ಹೇಳ್ತೀವಿ.
ಇವ್ರು ಬೆಳಗ್ಗೆನೆ ಎಲ್ಲ ಇದು ಮಾಡ್ಕೊಂಡ್ ಬಂದಾರೆ ಇವ್ರು. ಯಾರೋ ಜನಗಳು ಇದು ಮಾಡಂಗಿಲ್ಲ ಇಲ್ಲಿ.
ಯಾರ್ಯಾರಿಲ್ಲ ಸರ್, ರೈತರು 5:30ಗೆ ಬಂದಾರ ಇವ್ರು ಅಡ್ಡತ್ತಿಗೆ.
ಒಳಗಿಂದ ಒಳಗೆ ರೈತರಿಗೆ ನೀವು ಪೊಲೀಸ್ ಅವರಿಗೆ ಪ್ರೊಟೆಕ್ಷನ್ ಕೊಟ್ಟು 150 200 ಜನ ಪೊಲೀಸ್ ಕಳಿಸಿ ರೈತನ ಹೊರಗೆ ಹಾಕ್ತೀರಾ? ಯಾವ ರೀ ಕೊಟ್ಟರು ನಿಮಗೆ? ನಾನು ಬಂದಿನಿ, ತಾಕತ್ತಿದ್ರು ಒಂದು ಗೆರೆ ಮುಟ್ತಿದ್ರು ನೋಡಿ, ಸೋಲಾರ್ ಹಾಕ್ಸಿದ್ರು ನೋಡ್ತೀನಿ ಇಲ್ಲಿ.
ಹಲೋ, ಭಾರತ್ ಮಾತಾ ಕಿ! ಮುಂದಿನ.
ನೋಡ್ಕೊಂತೀನಿ ಬರ್ರಿ ನೋಡೋಣ. ನೀವು ಒಂದು ಗುಂಟೆ ಮುಟ್ಟಕ್ ಬಿಡಲ್ಲ, ಹುಷಾರಿ. ರದ್ದು ಮಾಡ್ಬೇಕು ಇದನ್ನ. ಏನ್ರಿ, ಯಾವನ ದಾವಣಗೆರೆ ಪ್ರೈವೇಟ್ ಮಾರಾಟ ಮಾಡಿದ್ದು? ಸರ್ಕಾರಿ ಭೂಮಿ ಒಂದ್ ಇಂಚು ಭೂಮಿ ಬಿಡಲ್ಲ.
ಇಲ್ಲೇ ಇದ್ರಣ್ಣ ರೇಣುಕಾಚಾರ್ಯ ಪಕ್ಕದಾಗೆ
ಹಳ್ಳಳ್ಳಿದು ಕ್ಯಾನ್ಸಲ್ ಮಾಡ್ಬೇಕು.
ಇದೇ ಒಕ್ಕದ ಇದೆ ಇಲ್ಲಿ ಬಿಟ್ಟಾಗೆ ಒಟ್ರು ಅವ್ರು ಹೆಂಗಿರ್ತ ಪ್ರೈವೇಟ್ನವ್ರು ಯಾರೋ ದಾವಣಗೆರೆ ಮಾರಿದಾರ, ದಾವಣಗೆರೆ ಪ್ರೈವೇಟ್ನವ್ರಿಗೆ ಮಾರಿದಾರ ಅಂತ ಹಂಗಾಗಿ ಕಂಟಿಡ್ ಬಂದಾರ ಅವರು.
ಬರೋ ಪ್ರಶ್ನೆನೇ ಇಲ್ಲ, ಹಳ್ಳಳ್ಳಿದು ಕ್ಯಾನ್ಸಲ್ ಆಗ್ಬೇಕು. ಅದ್ ಯಾವನು ಬರ್ತಾನೆ ಬರ್ಲಿ ನೋಡೋಣ. ಬರ್ಲಿ. ಏ, ದಾವಣಗೆರೆನಿಗೆ ಪ್ರೈವೇಟ್ ಕೊಟ್ಟಿದ್ದು ಗೊತ್ತಿತ್ತು ನನಗೆ. ಏನ್ ಬರೋದೇ ಪ್ರಶ್ನೆನೇ ಇಲ್ಲ.
ಸರ್, ಪೊಲೀಸ್ನವ್ರು ಇಲ್ಲ ಬರ್ರಿ ಸರ್.
ತನಿಖೆ ಮಾಡ್ಲಿ.
ನಮ್ ಚಿನ್ನ ಬೆಳೆದಿದ್ದು ಭೂಮಿ ಬಿಡ್ಬೇಕು ನಾವೀಗ.
ಬರ್ಲಿ, ನಾನು ನೋಡ್ಕೊಂತೀನಿ ಬಾ. ಏಯ್, ಅಯ್ಯ, ಖಾಲಿ ಮಾಡಿ. ಏಯ್, ಅಯ್ಯ. ಅಲ್ಲ, ಹೋಗ್ ಹೇಳ್ತೀನಿ, ಹೋಗ್.